ತ್ರಿಮೂರ್ತಿಗಳ ಅವಳಿಗೆ ನಲುಗಿದ ಕುಣಿಗಲ್ ತಾಲೂಕು ಸರ್ಕಾರಿ ಗೋಮಾಳ ಜಾಗವನ್ನೇ ನುಂಗಿ ನೀರು ಕುಡಿದಿದ್ದಾರೆ ಸರ್ಕಾರಿ ಅಧಿಕಾರಿಗಳು. ಸಾರ್ವಜನಿಕರ ಸೇವೆಗೆಂದು ಮುಡಿಪಾಗಬೇಕಿದ್ದ ಸರ್ಕಾರಿ ನೌಕರಿಗಳು ತಮ್ಮ ಸ್ವಾರ್ಥಕ್ಕಾಗಿ ಪ್ರಜೆಗಳನ್ನ ಕಿತ್ತು ತಿನ್ನುವ ರಣಹದ್ದುಗಳಂತಾಗಿರುವ ಘಟನೆ ಕುಣಿಗಲ್ ತಾಲೂಕಿನ ಹುಲಿಯೂರುದುರ್ಗ ಗ್ರಾಮ ಪಂಚಾಯಿತಿ ಕಂಪಲಾಪುರ ವ್ಯಾಪ್ತಿಯಲ್ಲಿ ನಡೆದಿದೆ. ಸ್ಥಳೀಯ ಶಾಸಕರಾದ ರಂಗನಾಥ್ ಕ್ಷೇತ್ರದಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ, ಊದಿದ್ದೇ ಲಗ್ಗಿಯಂತಾಗಿದೆ. ಇಲ್ಲಿನ ಅಧಿಕಾರಿಗಳು ಹಣಕ್ಕೋಸ್ಕರ ಅಸಲಿ ದಾಖಲೆಗಳನ್ನೇ ನಕಲಿಯಾಗಿ ಸೃಷ್ಟಿಸಿ ಅಸಲಿ ದಾಖಲೆಗಳನ್ನು ಮುಚ್ಚಿ ಹಾಕೋದಕ್ಕೆ ಯತ್ನಕ್ಕೆ ಕೈ ಹಾಕಿದ್ದಾರೆಂದು ಸ್ಥಳೀಯರು ಆರೋಪವನ್ನು ಮಾಡ್ತಿದ್ದಾರೆ. ಹುಲಿಯೂರು ದುರ್ಗ ಕಮಲಾಪುರ ಗ್ರಾಮದ ಸರ್ಕಾರಿ ಗೋಮಾಳವನ್ನೇ ನುಂಗಲು ನುಂಗಣ್ಣರು ಮುಂದಾಗ್ಬಿಟ್ಟಿದ್ದಾರೆ. ಕಂಪಲಾಪುರ ಗ್ರಾಮದ ಸರ್ವೆ ನಂಬರ್ ಹದಿನೈದರಲ್ಲಿರುವಂತಹ ಕೋಟ್ಯಾಂತರ ಬೆಲೆ ಬಾಳುವ ಸರ್ಕಾರಿ ಜಾಗವನ್ನ ಕಬಳಿಸಲು ಫಾರೆಸ್ಟ್ ಇಲಾಖೆ ನೌಕರ ಕೆಕೆ ರಾಜ ಅಂಡ್ ಗ್ಯಾಂಗ್ ಮುಂದಾಗಿರುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಇವನಿಗೆ ಬೆನ್ನೆಲುಬಾಗಿ ನಿಂತವರೇ ಪಿಡಿಒ ಶ್ರೀಧರ ಮತ್ತು ಆರ್ಐ ಪುರುಷೋತ್ತಮ. ಸರ್ವೆ ನಂಬರ್ ನಲವತ್ತಾರು ಬಾರ್ ಐದು ಕೆಕೆ ರಾಜ ಹೆಂಡತಿ ಶಶಿಕಲಾ ಹೆಸರಿನಲ್ಲಿ ಈ ಖಾತೆ ಮಾಡಿಸಿರುವುದು ಸರಿಯಷ್ಟೇ, ಅಸಲಿ ಬೇರೆನೇ ಇದೆ. ಈ ಖಾತೆ ಪಡೆದ ಜಾಗ ಸರ್ವೆ ನಂಬರ್ ನಲವತ್ತಾರು ಬಾರ್ ಐದು, ಆದರೆ ಮನೆ ನಿರ್ಮಾಣ ಮಾಡ್ತಾ ಇರುವ ಜಾಗ ಸರ್ಕಾರಿ ಗೋಮಾಳ ಸರ್ವೆ ನಂಬರ್ ಹದಿನೈದರಲ್ಲಿ. ಇದನ್ನ ತಡೆಯಬೇಕಿದ್ದ ಸರ್ಕಾರಿ ಅಧಿಕಾರಿಗಳು ತಡೆಯದೆ ಕೆಕೆ ರಾಜ ಅಂಡ್ ಗ್ಯಾಂಗ್ಗೆ ಬೆನ್ನೆಲುಬಾಗಿ ನಿಂತವರೇ ಪಿಡಿಒ ಶ್ರೀಧರ ಹಾಗೂ ಆರ್ಐ ಪುರುಷೋತ್ತಮ. ಸಾರ್ವಜನಿಕರಿಂದ ದೂರು ಬಂದರೂ ತ್ರಿಮೂರ್ತಿಗಳು ಮಾತ್ರ ಕ್ಯಾರೆ ಅಂತ ಇಲ್ಲ. ಸಾರ್ವಜನಿಕರ ಒತ್ತಡಕ್ಕೆ ಮಣಿದು ನೆಪ ಮಾತ್ರಕ್ಕೆ ಸರ್ವೆ ಮಾಡೋದಕ್ಕೆ ಪತ್ರವನ್ನ ಬರೆದಿದ್ದಾರೆ ಪಿಡಿಒ ಶ್ರೀಧರ. ಪತ್ರ ಬರೆದು ನಾಲ್ಕು ಮಾಸಗಳೇ ಕಳೆದರೂ, ಸರ್ವೆ ಮಾಡಿ ಒಂದು ಮಾಸ ಕಳೆದರೂ ಸ್ಪಷ್ಟೀಕರಣ ನೀಡಿಲ್ಲ ತ್ರಿಮೂರ್ತಿಗಳು. ಇನ್ನು ಸರ್ಕಾರಿ ರಜೆಯಂದೇ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಕೆಕೆ ರಾಜ ಅಂಡ್ ಗ್ಯಾಂಗ್ ಪ್ರಯತ್ನ ಮಾಡಿದೆ. ಕೆಲಸ ನಿಲ್ಲಿಸುವಂತೆ ಆರ್ಐ ಪುರುಷೋತ್ತಮನಿಗೆ ಸಾರ್ವಜನಿಕರು ಕರೆ ಮಾಡಿದ್ರೆ, ನಾನು ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ, ನನ್ನನ್ನ ಎಲೇಟೆಡ್ ಬಾಡಿ, ನಾನು ಸರ್ಕಾರಿ ನೌಕರರ ಹಿತಾಸಕ್ತಿ ಕಾಯೋದು ಮುಖ್ಯ ಅಂತ ಉಡಾಫೆ ಉತ್ತರವನ್ನ ನೀಡೋದಕ್ಕೆ ಮುಂದಾಗಿದ್ದಾನೆ ಪುರುಷೋತ್ತಮ. ಇನ್ನಾದ್ರೂ ತಾಲೂಕು ದಂಡಾಧಿಕಾರಿಗಳು ಎಚ್ಚೆತ್ಕೊಳ್ತಾರಾ? ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತಾರಾ? ಸರ್ಕಾರಿ ಜಾಗ ಉಳಿಯುತ್ತಾ ಅಥವಾ ನುಂಗುಬಾಕರ ಕೈ ಸೇರುತ್ತಾ? ಇನ್ನಷ್ಟೇ ಕಾದು ನೋಡಬೇಕಿದೆ.